ಮುದಗಲ್ ಪಟ್ಟಣದ ಸಮೀಪವಿರುವ ಕೊನ್ನಾಪುರ ಹಟ್ಟಿ ಗ್ರಾಮದ ಕೂಡಲ ಸಂಗಮೇಶ್ವರ ದೇವಸ್ಥಾನದಲ್ಲಿ ಚಂದ್ರಗ್ರಹಣದ ದಿನ ಗ್ರಹಣ ಸಿದ್ಧಿ ಪೂಜೆ ಸಲ್ಲಿಸಲಾಯಿತು. ಸೆಪ್ಟೆಂಬರ್ 7ರಂದು ರಾತ್ರಿ 9:50ರಿಂದ ಮಧ್ಯರಾತ್ರಿ 1:25ರವರೆಗೆ ಸಂಭವಿಸಿದ ಪೂರ್ಣ ಚಂದ್ರಗ್ರಹಣ ಕಾಲದಲ್ಲಿ ನಾಗರಹಾಳದ ಪರ್ವತಯ್ಯ ಹಿರೇಮಠರವರು ಜನರ ಮತ್ತು ಲೋಕ ಕಲ್ಯಾಣಕ್ಕಾಗಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ್ದಾರೆ. ಸುಮಾರು 44 ವರ್ಷಗಳಿಂದ ಅವರು ಗ್ರಹಣ ಕಾಲದಲ್ಲಿ ಗ್ರಹಣ ಸಿದ್ಧಿ ಪೂಜೆಗಳನ್ನು ಮಾಡುತ್ತಾ ಬಂದಿದ್ದಾರೆ. 9 ವರ್ಷ ಕನ್ನಾಪುರ ಹಟ್ಟಿಯಲ್ಲಿ ಮತ್ತು 35 ವರ್ಷ ನಾಗರಹಾಳದಲ್ಲಿ ಅವರು ಪೂಜೆ ಸಲ್ಲಿಸಿದ್ದಾರೆ. ಪೂಜೆಯಲ್ಲಿ ಭಾಗಿಯಾಗಿದ್ದ ಜಗದೀಶ್ ಮೇಗೂರ್ ತಾವು 9 ವರ್ಷಗಳಿಂದ ಗ್ರಹಣ ಕಾಲದ ಪೂಜೆಯಲ್ಲಿ ಭಾಗಿಯಾಗುತ್ತಿರುವುದಾಗಿ ತಿಳಿಸಿದರು. ಗ್ರಹಣ ಸಿದ್ಧಿ ಪೂಜೆಯಲ್ಲಿ ಸಂಗಯ್ಯ ತಾತ ಹಿರೇಮಠ ಸ್ವಾಮಿಗಳು, ಚನ್ನಬಸಪ್ಪ ತುಂಬಲಗಡ್ಡಿ ಭಾಗಿಯಾಗಿದ್ದರು. ವರದಿ ರಮೇಶ್ ತುಂಬಲಗಡ್ಡಿ, ಮುದಗಲ್, star of Karnataka news.